ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಊರಿಗೆ ಹೋಗೋ ವ್ಲಾಗ್ ಆಗಿರುತ್ತೆ. ನಾನು ತುಂಬ ದಿನಗಳೇ ಆಗಿತ್ತು ವ್ಲಾಗ್ ಮಾಡ್ದ.
ಈ ವ್ಲಾಗ್ ಬಂದ್ಬಿಟ್ಟು ವರಮಹಾಲಕ್ಷ್ಮಿ
ಪೂಜೆ ಇತ್ತಲ್ಲ ಶುಕ್ರವಾರ, ಅದರ ಹಿಂದೆ ದಿನ ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನು ನಮ್ಮಮ್ಮರ ಮನೆಗೆ, ತವ್ರ ಮನೆಗೆ ಹೋಗ್ತಾ ಇದ್ದೀನಿ.
ಇಷ್ಟು ದಿನ ಹಾಗಾಗಿ
ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ ದಿನದ್ದು ವಿಡಿಯೋ ಅಲ್ಲಲ್ಲಿ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ನನ್ನ ತಮ್ಮ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ. ನನ್ನ ತವ್ರ ಮನೆ ಬಂದುಬಿಟ್ಟು ಆಂಧ್ರ, ನನಗೆ ಕರ್ನಾಟಕ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇರೋದು ಚಿತ್ರದುರ್ಗದಲ್ಲಿ. ಚಿತ್ರದುರ್ಗಕ್ಕೆ ನನ್ನ ತಮ್ಮ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ.
ಪರಶುರಾಂಪುರದ ಹತ್ರ ನಮ್ಮ
ಅಲ್ಲಿ ಅತ್ತೆನ ಹತ್ತಿಸ್ಕೊಂಡು, ಮತ್ತೆ ಚಳ್ಳಕೆರೆ ಹತ್ರ ನಮ್ಮ ಅಜ್ಜಿನ ಹತ್ತಿಸ್ಕೊಂಡು, ಅಜ್ಜಿ ಅಂದರೆ ನಮ್ಮ ಅಮ್ಮರಮ್ಮನ ಹತ್ತಿಸ್ಕೊಂಡು ಮತ್ತೆ ಇಲ್ಲಿಗೆ ದುರ್ಗಕ್ಕೆ ಬಂದಿದ್ದ. ಅವ್ರು ಬರೋಷ್ಟರೊಳಗೆ ನಾನು ಅಡುಗೆ ಎಲ್ಲ ಮಾಡಿದ್ದೆ. ಮಧ್ಯಾಹ್ನದ ಊಟ ಮಾಡಿಕೊಂಡು 3:30 ಹಂಗೆ ಬಿಟ್ವಿ. ಅವ್ನು ಬಂದಿದ್ದು ಪಾಗೋಡದ ಮೇಲಿದ್ದ ಬಂದಿದ್ದ. ನಾವು ಇವಾಗ ಹೋಗ್ತಾ ಇರೋದು ಶಿರಾ ಮೇಲಾಸಿ, ಹಿರಿಯೂರು, ಶಿರಾ, ಮಧುಗಿರಿ ಸೈಡ್ ಆಸಿ ಹೋಗ್ತಾ ಇದೀವಿ ನಾವು.
ಈ
ಹೈವೇ ಮೇಲೆ ಶಿರಾವರೆಗೂ ಒಂದೇ ಹೈವೇ ರೋಡು, ಹಾಗಾಗಿ ರೋಡೆಲ್ಲ ಚೆನ್ನಾಗಿರುತ್ತೆ ಅಂತ ಹೀಗೆ ಹೋಗ್ತಾ ಇದ್ದೀವಿ.
ದುರ್ಗದಿಂದ
ಆನ್ the way ಮತ್ತೆ ನಾವು ನನ್ನ ತಂಗಿಯವ್ರನ್ನ ಕರ್ಕೊಂಡು ಹೋಗಬೇಕಾಗಿತ್ತು, ಹಾಗಾಗಿ ಹೀಗೆ ಹೋಗ್ತಾ ಇರೋದು.
ನನ್ನ ತಂಗಿಯರು ಬಂದ್ಬಿಟ್ಟು
ಬಿಟ್ಟು ಇಲ್ಲೇ ಹಳ್ಳಿಪುರದ ಹತ್ರ ಇರೋದು, ಹಾಗಾಗಿ ನಾವು ಆನ್ the way ಹೋಗ್ಬೇಕಾದ್ರೆ ಹೀಗೆ ಕರ್ಕೊಂಡು ಹೋಗೋಣ ಅಂತ ಮಧುಗಿರಿ ಮೇಲಾಸಿ ಹೋದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬೆಟ್ಟ ಬಂದ್ಬಿಟ್ಟು ಮಧುಗಿರಿಯಲ್ಲಿರೋ ಅಂತ ಬೆಟ್ಟ. ತುಂಬ ದೊಡ್ಡದು, ದೊಡ್ಡ ಬೆಟ್ಟ.
ನೋಡ್ತಾ
ಇದ್ದೀರಲ್ಲ, ಎಷ್ಟು ದೊಡ್ಡ ಬೆಟ್ಟ, ಎಷ್ಟು ಉದ್ದ ಇದೆ ನೋಡಿ. ನಮ್ಮಮ್ಮ ನನ್ನ ಮದುವೆ ಮುಂಚೆ ಇದ್ದನು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಓದ್ಬೇಕಾರಿದ್ದನು, ಮತ್ತು ಇವಾಗ ನನ್ನ ಮದುವೆ ಆದಮೇಲೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಅಲ್ಲಿಗೆ ಹೋಗ್ತೀವಿ ಪೂಜೆ ಮಾಡೋಕ್ಕೆ. ನನ್ನ ತಂಗಿಯವರು ಕೂಡ ಬರ್ತಾರೆ, ಹಾಗಾಗಿ ಪ್ರತಿ ವರ್ಷವೂ ಅಲ್ಲೇ ಮಾಡೋಣ ಅಂತ ಇಲ್ಲಿ ನಮ್ಮ ಮನೇಲಿ ದುರ್ಗದಲ್ಲಿ ಮಾಡೋಕ್ಕೆ ನನ್ನ ಮಗ ಸಣ್ಣನು, ಅವನೆಲ್ಲ ಕಿತ್ತಾಕ್ತಾನೆ
ಮಾಡ್ತೀವಿ.
ಮತ್ತೆ ಅಲ್ಲೇ ಇಳ್ಸ್ ಬರ್ಬೇಕಿಲ್ಲ ಪಾಪ ಬಜ್ಜಿನ.
ಮಾಡಿದ್ರು. ಹಾಗಾಗಿ ನಾವು ಇಲ್ಲೇ ನಮ್ಮಮ್ಮ ಅವ್ರ ಊರಿಗೆ ಹೋಗ್ತೀವಿ ವರ್ಷ ವರ್ಷ. ನೋಡಬೇಕು ನಾವು ನೆಕ್ಸ್ಟ್ ಇಯರ್ ಆಯಿತು, ಇನ್ನೊಂದು ನೆಕ್ಸ್ಟ್ ಇಯರ್ ಆಯಿತು ಮಾಡೋಣ ಅಂತ, ಇಲ್ಲಿ ಮನೇಲಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ.
ಇಲ್ಲಿ ನಾವು ಹಳ್ಳಿಪುರಕ್ಕೆ ಎಂಟ್ರಿ ಆದ್ವಿ.
ನೋಡೋಣ.
ಇಲ್ಲಿ ಅಂತೂ ರೋಡ್ ಅಂತೂ ಅಸಲೇ ಸರಿ ಅಂದರೆ ಸರಿಗೆ ಇಲ್ಲ ರೋಡು.
ಸಿಕ್ಕಾಪಟ್ಟೆ ತಗ್ಗುಗಳೆಲ್ಲ ಇದ್ದಾವೆ ರೋಡು, ಕಾರ್ ಹೋಗೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಮಾತಾಡ್ತಾ ಇದ್ದೀವಿ ನಾವು ರೋಡ್ ಸರಿ ಇಲ್ಲ ಅಂತ.
ನೋಡಿ ಬಾರಪ್ಪ, ನಮ್ಮ ರೋಡ್ ಹೆಂಗೈತೆ ಅಂತ ತೋರ್ಸು. ಅಲ್ಲ, ರಾಜ ರಾಜ ಹೇಳ್ತಿದ್ದಲ್ಲ, ದಂಡ ತೊಂಡಬಾವಿಗೆ ಹೋಗಿ ಅಯ್ಯೋ,
ಬಂತು ರಚನಾರ್ ಮನೆ ಬಂತು ನೋಡ್ರಾಗ ಬಂತು. ಯಶ್ವಿಕ್ ಬಂದ, ಮೋಕ್ಷಿತ್.
ಇಲ್ಲಿ ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ, ರೋಡ್ ಸರಿ ಇಲ್ಲ, ಎಲ್ಲ ಓಟ್ ಹಾಕಿ ಗೆಲ್ಲಿಸ್ತಾರಲ್ಲ, ರೋಡ್ ಸರಿ ಮಾಡೋಕ್ಕಾಗೋದಿಲ್ವಾ ಅಂತ ಹೇಳ್ತಾ ಇದ್ರು.
ಯಾರು ಬಂದ್ರು? ಯಶ್ವಿಕ್ ಬಂದ.
ಮತ್ತು ನನ್ನ ತಮ್ಮ ಇದಕ್ಕೂ ಹಳ್ಳಿಪುರಕ್ಕೆ ಬರೋಕ್ಕಿಂತ ಮುಂಚೆ ಹಳ್ಳಿಪುರಕ್ಕೆ ಹೆಂಗೆ ಹೋಗ್ಬೇಕು ಅಂದರೆ ಫಸ್ಟ್ ತೊಂಡೆಬಾವಿಗೆ ಬಂದು ಮತ್ತೆ ಹಂಗೋಗಿ ಮತ್ತೆ ರಿವರ್ಸ್ ಬರಬೇಕು ಅಂತ ಹೇಳ್ತಾ ಇದ್ದ. ಅದನ್ನೇ ನಮ್ಮ ಅಜ್ಜಿ ಇಲ್ಲಿ ಹಂಗೆಲ್ಲ ಹೇಳ್ದ, ಮತ್ತೆ ಈಗ ಬೇಗ ಬಂದಿದ್ದೀವಿ ಅಂತ ಮಾತಾಡ್ತಾ ಇದ್ದಾರೆ.
ನಾವು
ನಮ್ಮ ಅಮ್ಮರು ಬಂದುಬಿಟ್ಟು ಆಂಧ್ರದಲ್ಲಿ ಹಿಂದೂಪುರದ ಹತ್ರ ಇರೋದು. ಅವನು ಬೆಳಿಗ್ಗೆ ಎದ್ಬಿಟ್ಟು ನನ್ನ ತಮ್ಮ ಟಿಫನ್ ಮಾಡಿಕೊಂಡು ಫಸ್ಟು ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಮತ್ತು ನಮ್ಮ ಅಜ್ಜಿನ ಕರ್ಕೊಂಡು ಮತ್ತು ದುರ್ಗಕ್ಕೆ ಬಂದು ನಮ್ಮನ್ನು ಕರ್ಕೊಂಡು ಮತ್ತೆ ಹಂಗಾಸಿ ಬಂದು ಮತ್ತು ನನ್ನ ತಂಗಿಯವ್ರ ಊರಿಗೆ ಹೋಗಿ ನನ್ನ ತಂಗಿಯರನ್ನ ಕರ್ಕೊಂಡು ಲಾಸ್ಟಿಗೆ ನಮ್ಮ ಮನೆಗೆ ಸೇರಿದ್ದೀವಿ. ನೋಡಿ, ಇಲ್ಲಿ ನನ್ನ ತಂಗಿಯವ್ರ ಮನೆ ಬಂದೇ ಬಿಡ್ತು. ನಾವು ಅದಕ್ಕೆ ರಚನಾ ಅವ್ರ ಊರು ಬಂತಲ್ಲ, ನನ್ನ ತಂಗಿನ ಹೆಸರು ರಚನಾ, ಹಾಗಾಗಿ ತಂಗಿಯವ್ರ ಮನೆ ಬಂತು ಅಂತ, ರಚನಾ ಮನೆ ಬಂತು ಅಂತ ಹೇಳ್ತಾ ಇದ್ದೀನಿ ಇಲ್ಲಿ.
ಬಂತಲ್ಲ ರಚನಾ ಅವ್ರವ್ರು. ದಾರಿ ತೋರಿಸ್ತದಳಲ್ಲ ಅಜ್ಜಿ ನಿನಗೆ, ತಿಳಿಸ್ಕೊಳ ರಾಜ. ಬೆಕ್ಕೈತ್ ನೋಡಲ್ಲಿ. ವಾವ್, ಬೆಕ್ಕು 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 ಬೆಕ್ಕು. ಹಾರ ನೋಡಿ, ಹಾರ ನೋಡಿ.
ನೋಡಿ, ಇದೇ ನನ್ನ ತಂಗಿಯವ್ರ ಮನೆ. ನನ್ನ ತಂಗಿ ಹೊರಗಡೆ ಬರ್ತಾ ಇದ್ದಾಳೆ. ಅವಳೇ ನನ್ನ ತಂಗಿ ರಚನಾ ಅಂತ.
ವಿಡಿಯೋ ಮಾಡು.
ಇವರೇ ನಮ್ಮಮ್ಮರಮ್ಮ, ನಮ್ಮ ಅಜ್ಜಿ.
ಸ್ವಲ್ಪ ದೂರ ಇಟ್ಕೋಬೇಕು ನಮ್ದು.
ಇದೇನೆ ಸೈಕಲ್ ಏನೇ ರಚನಾ? ಅಷ್ಟ್ ಸಣ್ಣದೆ? ಅಮ್ಮೋ, ಏನ್ ಹಿಂಗೈತಿ ನಾಯಿ.
ಅಲ್ಲಿ ಇನ್ನೊಬ್ರು ಕುತ್ಕೊಂಡಿದ್ದಾರಲ್ಲ, ಅವರೇ ನಮ್ಮ ಅತ್ತೆ.
ಯಾರು?
ನಮ್ಮ ಅತ್ತೆ ಅಂದರೆ ನಮ್ಮ ಮನೆಯವರ ಅಮ್ಮ.
ಏನದು?
ನೋಡಿ, ಮತ್ತೆ ನನ್ನ ತಂಗಿ ಮಗ ಇದ್ದಾನಲ್ಲ, ಅವನು ಬಂದಿದ್ದಾನೆ.
ಅದು ಕಟ್ಟು ಮತ್ತೆ ಕಟ್ಟಿಲ್ಲೇನು?
ಆಟಾಡೋಕೆ ಹೋಗಿದ್ನಂತೆ. ನಾವು ಬಂದಾಗ ಇರಲಿಲ್ಲ, ಇವಾಗ ಬಂದ. ನೋಡಿ, ಮತ್ತೆ ಇಲ್ಲಿ ಹೊರ್ಗಡೆ ಬಂದುಬಿಟ್ರೆ ಎಷ್ಟು ಗಿಡಗಳು ಬೆಳೆಸಿದ್ದಾಳೆ ನನ್ನ ತಂಗಿ. ನೋಡಿ, ಇಲ್ಲಿ ತುಳಸಿ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ಈ ಕಡೆ ಬಂದುಬಿಟ್ಟು ಮತ್ತೆ ಇದು ಬ್ರಹ್ಮ ವಿಷ್ಣು ಅದೇನೋ ಗಿಡ ಅಂತಾರಲ್ಲ, ಅದು ಗಿಡ ಎಷ್ಟು ಕೆಳಗೆ ಸ್ವಲ್ಪ ಇತ್ತು ಚಿಕ್ಕದಾಗಿ ನಾವು ಹೋದ ಸಲ ಬಂದಾಗ, ಈಗ ಎಷ್ಟು ದೊಡ್ಡದಾಗಿದೆ. ಅದು ಇದ್ದರೆ ಚೆನ್ನಾಗಂತೆ ಮನೆ ಮುಂದೆ, ಹಾಗಾಗಿ ಎಲ್ಲ ಬೆಳೆಸಿದ್ದಾಳೆ ನನ್ನ ತಂಗಿ. ನೋಡಿ, ಎಷ್ಟೊಂದು ಗಿಡಗಳೆಲ್ಲ ಇದ್ದಾವೆ. ರೋಸ್ ಗಿಡ ಅಂತೆ, ಮತ್ತು ಇದು ಮಲ್ಲಿಗೆ ಹೂವು ಗಿಡ ಅಂತೆ, ಸೇವಂತಿಗೆ ಹೂವು ಅಂತೆ, ಏನೇನೋ ಎಲ್ಲ ಗಿಡ ಎಲ್ಲ, ದುಂಡು ಮಲ್ಲಿಗೆ ಹೂವು.
ಬೂ.
ಮತ್ತು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗುಲಾಬಿ ಹೂವು.
ಎಲ್ಲ ಚೆನ್ನಾಗಿ
ಚೆನ್ನಾಗಿ ಬೆಳೆಸಿದ್ದಾಳೆ ಹೂವು ಗಿಡ. ಮತ್ತು ಏನೇನೋ ಗಿಡಗಳೆಲ್ಲ ಹೀರೆಕಾಯಿ ಗಿಡ ಅಂತೆ, ಬಳ್ಳಿ ಎಲ್ಲ ಬೆಳೆಸಿದ್ದಾಳೆ ನೋಡಿ. ಈ ಕಡೆ ಬಂದ್ಬಿಟ್ಟು ಸೇವಂತಿಗೆ, ಬಟರ್ ರೋಸ್ ಹೂವು, ಮತ್ತು ದೊಡ್ಡ ಹೂವು ಮತ್ತು ಗುಲಾಬಿ ಎಲ್ಲ ಇದ್ದಾವೆ.
ಇದೆ ಅಲ್ಲೇ ಚಿಕ್ಕಮ್ಮ ಹೇಳಿದ್ದು ಮಧ್ಯಾಹ್ನ ಮಲ್ಲಿಗೆ.
ಮತ್ತು ಇದು ಬಂದ್ಬಿಟ್ಟು ಮಧ್ಯಾಹ್ನ ಮಲ್ಲಿಗೆ ಹೂವು ಅಂತಾರಂತೆ, ರೋಸ್ ಕಲರ್ದು ಅದು. ಮತ್ತು ನೋಡಿ ಸೇವಂತಿಗೆ ಹೂವು, ಮತ್ತು ಇದು ಬಟರ್ ರೋಸ್ ಅಂತಾರೆ. ಇವು ಎಲ್ಲನೂ ಇದ್ದಾವೆ. ತುಂಬ ಚೆನ್ನಾಗೆ ಬೆಳೆಸಿದ್ದಾಳೆ ಹೊರ್ಗಡೆ ಮುಂದೆ ಎಲ್ಲ.
ನನ್ನ ತಂಗಿ ಕಾಫಿ ಮಾಡಿದ್ಲು.
ಕಾಫಿ ಕುಡ್ಕೊಂಬಿಟ್ಟು ಹಾಗೆ ಹೊರಟ್ವಿ. ಆನ್ the way ಗೌರಿಬಿದನೂರಿನಲ್ಲಿ ನಾನು ನಮ್ಮ ಅತ್ತೆ ಮಗ ಇದ್ದ, ಅವನು ಕರ್ಕೊಂಡು ಬಂದ್ವಿ ಮನೆಗೆ, ನಮ್ಮಮ್ಮರ ಮನೆಗೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಫೋನ್ ಆವಾಗಲೇ ಸ್ವಿಚ್ ಆಫ್ ಆಗಿತ್ತು. ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ಇದು ವರಮಹಾಲಕ್ಷ್ಮಿ ಶುಕ್ರವಾರದ್ದು ದಿನ ಆಗಿರುತ್ತೆ. ಎಲ್ಲ ಪೂಜೆ ಎಲ್ಲ ಆಗಿತ್ತು. ಹಾಗೆ ವಿಡಿಯೋ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಹಿಂಗೆ ಡೆಕೋರೇಷನ್ ಮಾಡಿದ್ದೀವಿ, ನಾನು, ನನ್ನ ತಂಗಿ ಮತ್ತು ಇನ್ನೊಬ್ಬರು ಆಂಟಿ, ಉಮಾ ಆಂಟಿ ಅಂತ, ಅವ್ರದ್ದು ಫೋಟೋ ಹಾಕ್ತೀನಿ ನೋಡಿ. ಹೀಗೆಲ್ಲ ಮಾಡಿದ್ವಿ. ನಮ್ಮ ಅಮ್ಮ ಅವರ ಮನೆ ವರಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹೇಗಿದ್ರು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಇಲ್ಲಿ ನಾನು ಲಾಂಗ್ ವಿಡಿಯೋ
ಮಾಡೋಕ್ಕೆ ಅಂತ ನಾನೇನು ಮಾಡಿಕೊಂಡೇ ಇರಲಿಲ್ಲ ವೀಡಿಯೋ. ಹಾಗೆ ಶಾರ್ಟ್ ವೀಡಿಯೋ ಹಾಕೋಣ ಅಂತ ವೀಡಿಯೋ ತೆಕ್ಕೊಂಡಿದ್ದೆ, ಅದನ್ನೇ ಲಾಂಗ್ ವೀಡಿಯೋದಲ್ಲಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಹೀಗೆ ಬಂದಿದೆ, ಸ್ವಲ್ಪ ಬ್ಲರ್ ಬ್ಲರ್ ಆಗಿರುತ್ತೆ, ಏನು ತಿಳ್ಕೊಬೇಡಿ.
పోయిందా?
ನೋಡಿ, ಈ ವಿಡಿಯೋ ಎಲ್ಲನೂ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ನೋಡಲಿಲ್ಲ ಅಂದರೆ ಇದು ಶಾರ್ಟ್ ವಿಡಿಯೋಗೆ ಅಪ್ಲೋಡ್ ಮಾಡಬೇಕು ಅಂತ ತಕ್ಕೊಂಡಿರೋ ವಿಡಿಯೋನ ಲಾಂಗ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ಈವ್ನಿಂಗ್ ಬಂದುಬಿಟ್ಟು ಎಲ್ಲ ಪೂಜೆ ಮಾಡಿಬಿಟ್ಟು ಮುತ್ತೈದೆಯರನ್ನೆಲ್ಲ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಬಳೆ ಕೊಟ್ಟು ಫೋಟೋಸ್ ತೆಕ್ಕೊಂಡಿದ್ವಿ.
ನಾವು ಒಂದಷ್ಟು
ಅದೆಲ್ಲ ಫೋಟೋಸ್ ಎಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಬಂದುಬಿಟ್ಟು ಅಂಕಲ್ ಇದ್ದಾರಲ್ಲ ಮಿಡಿಲಲ್ಲಿ, ಆ ಅಂಕಲರು ಮುಂಚೆ ಮುಂಚೆ ಎಲ್ಲ ನಮ್ಮ ಮನೆ ಹತ್ರನೇ ಇದ್ದಿದ್ದು ಅಲ್ಲಿ, ಹಾಗಾಗಿ ಅವ್ರನ್ನ ಕರೆದಿದ್ವಿ, ಅವ್ರು ಬಂದಿದ್ದರು. ಇವ್ರದ್ದು ಮೊನ್ನೆನೇ ಇನ್ನು ರಿಟೈರ್ಡ್ ಫಂಕ್ಷನ್ ಆಗಿದ್ದು, ಅಲ್ಲಿ ನಮ್ಮ ಅಪ್ಪ ಅವರು ವಾಚ್ ಕೊಡಿಸಿದ್ರಂತೆ, ಅಲ್ಲಿ ಹಾಕೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ತಂದುಬಿಟ್ಟು ಇಲ್ಲೇ ಹಾಕಿ ಫೋಟೋ ಹೊಡ್ಸ್ಕೊಂಡು ವೀಡಿಯೋ ಮಾಡಿಕೊಂಡು ವೀಡಿಯೋ ತೆಗೆಸ್ಕೊಂಡು ಹೋದರು.
ಇವರು
ಸುಮಾರು ವರ್ಷದಲ್ಲೇ ನಮ್ಮಪ್ಪವ್ರ ಮನೆ ಹತ್ರನೇ ಇದ್ದರು. ಇವಾಗ ಒಂದು 7-8 ವರ್ಷ ಆಯಿತು ಇವರು ಹಿಂದೂಪುರಕ್ಕೆ ಹೋಗಿ, ಹಾಗಾಗಿ ಅವ್ರದ್ದು ಮತ್ತೆ ರಿಟೈರ್ಡ್ ಆಯಿತು. ಅದು ಅವರು ಫಂಕ್ಷನ್ಗೆಲ್ಲ ಹೋಗಿದ್ರು ನಮ್ಮ ಅಪ್ಪ ಅವರು. ಅಲ್ಲಿ ವಾಚ್ ಹಾಕಕ್ಕೆ ಆಗಲಿಲ್ಲ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಇಲ್ಲೇ ಬಂದುಬಿಟ್ಟು ಇಲ್ಲೇ ಹಾಕಿಸ್ಕೊಂಡು ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಡ್ರು.
ವರಮಹಾಲಕ್ಷ್ಮಿ ಪೂಜೆ
ಇದು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದು ಅವರ ವೈಫು. ನೆಕ್ಸ್ಟ್ ಫೋಟೋದಲ್ಲಿ ಬರ್ತಾರೆ, ತೋರಿಸ್ತೀನಿ. ಮತ್ತು ಈ ಕಡೆ ಬಂದುಬಿಟ್ಟು ನಮ್ಮ ಅಜ್ಜಿ ಮತ್ತು ಇವರು ಅತ್ತೆ, ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ ಎಲ್ಲರೂ ಹೀಗೆ ಫೋಟೋ ಎಲ್ಲ ಹೊಡ್ಸ್ಕೊಂಡ್ವಿ. ಹಾಗೆ ಒಂದೊಂದೇ ಒಂದೊಂದೇ ಫೋಟೋ ಎಲ್ಲ ತೆಗೆಸ್ಕೊಂಡಿರೋವೆಲ್ಲ ಹೀಗೆ ಲೈನಲ್ಲಿ ಹಾಕ್ತೀನಿ, ಹೋಗಿ ನೋಡಿ.
ನೋಡಿ, ಇಲ್ಲಿ ಬಂದುಬಿಟ್ಟು ನಮ್ಮ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಇಲ್ಲಿರೋದು. ಆ ಅಂಕಲ್ ಹೇಳಿದ್ನಲ್ಲ, ಹಾಗೆ ಆ ಅಂಕಲ್ ಅವ್ರ ಫ್ಯಾಮಿಲಿದು. ಆ ಆಂಟಿ ಉಮಾ ಆಂಟಿ ಅಂತ, ಅವ್ರ ಮಗ ಆ ಕಡೆ ಇರೋದು. ಮತ್ತು ಇಲ್ಲಿ ನೋಡಿ, ನಮ್ಮ ಅಪ್ಪ ಮೊಮ್ಮಕ್ಕಳನ್ನ ಎತ್ಕೊಂಡು ಎಷ್ಟು ಖುಷಿಯಾಗಿ ಫೋಟೋ ಎಲ್ಲ ಹೊಡ್ಸ್ಕೊತಾ ಇದ್ದಾರೆ.
ನಮ್ಮ ಅಪ್ಪಂಗೆ
ನಾವು ಮನೇಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಖುಷಿ ಖುಷಿಯಾಗಿ ಬಂದು ಆಟ ಆಡೋದು ಎಲ್ಲ ನೋಡಿಬಿಟ್ಟು ತುಂಬ ಖುಷಿಯಾಗುತ್ತೆ. ಯಾರಿಗೆ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳ್ರಿ? ಯಾವ ತಂದೆಗೆ ಇಷ್ಟ ಆಗಲ್ಲ ಹೇಳ್ರಿ? ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದು ಖುಷಿಯಾಗಿ ಮನೇಲಿ ಆಟ ಆಡಿದ್ರೆ.
ಇವನು ಬಂದ್ಬಿಟ್ಟು ನಮ್ಮ ಮಾವನ ಮಗ, ಇವನ್ನೇ ಗೌರಿಬಿದನೂರಲ್ಲಿ ಹತ್ತಿಸ್ಕೊ ಬಂದಿದ್ದು.
ಮತ್ತು ಅವತ್ತಿನ ದಿನ ಅಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ರಾಖಿ ಹಬ್ಬ. ಹಾಗಾಗಿ ರಾಖಿ ಕಟ್ಟೋಣ ಅಂತ ನನ್ನ ತಮ್ಮಂಗೆ, ನನ್ನ ತಂಗಿ ಅವ್ರ ಅಣ್ಣಂಗೆ ಕಟ್ಟಬೇಕು ಅಂತ.
ನನ್ನ
ನನ್ನ ತಂಗಿ, ನನ್ನ ತಮ್ಮನೇ ನನ್ನ ತಂಗಿಗೆ ಅಣ್ಣ ಆಗೋದು. ಹಾಗಾಗಿ ನೋಡಿ, ಎಲ್ಲ ದೀಪ ಎಲ್ಲ ಹಚ್ಕೊಂಡು ಆರತಿ ಬೆಳೆಯೋಕ್ಕೆ ಫಸ್ಟು ನನ್ನ ತಮ್ಮಂಗೆ ನಾನು ರಾಖಿ ಕಟ್ಟಿದೆ, ಅವ್ನು ನನಗೆ ಕಾಲಿಗೆ ಬಿದ್ದ. ಮತ್ತು ಅದಾದಮೇಲೆ ನನ್ನ ತಂಗಿ ನನ್ನ ತಮ್ಮಂಗೆ ಕಟ್ಟಿದ್ಲು, ನನ್ನ ತಮ್ಮಂಗೆ ಅವಳು ಕಾಲಿಗೆ ಬಿದ್ಲು. ಇದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದು ಶಾರ್ಟ್ ವೀಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಲಾಂಗ್ ವೀಡಿಯೋ ಮಾಡಿಲ್ಲ, ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಮ್ಮ ದೊಡ್ಡಮ್ಮನ ಮಗಳು ಇವಳು ಸುಷ್ಮಾ ಅಂತ, ಅವಳು ನನ್ನ ತಮ್ಮಂಗೆ ರಾಖಿ ಕಟ್ಟಕ್ಕೆ ಬಂದಿದ್ಲು. ಹಾಗಾಗಿ ಅದನ್ನು ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ.
ಇಲ್ಲಿ ಬಂದ್ಬಿಟ್ಟು ನಾನು, ನನ್ನ ತಂಗಿ ಮತ್ತು ಸುಷ್ಮಾ ಅಂದರೆ ನಮ್ಮ ಅಕ್ಕ ಮೂವರು ಸೇರ್ಕೊಂಡು ನನ್ನ ತಮ್ಮಂಗೆ ಆರತಿ ಮಾಡ್ತಾಯಿದ್ದೀವಿ. ಬರೀ ಆರತಿ ಮಾಡಿಸ್ಕೊಳೋದಲ್ಲ, ದುಡ್ಡು ಹಾಕಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ದುಡ್ಡೇನು ಬೇಡ ಅಂತ ಹೇಳ್ತಾಯಿದ್ಲು.
ಆಯುರ ಆರೋಗ್ಯ ಭಾಗ್ಯ ಚೆನ್ನಾಗಿ ಆಗಪ್ಪ, ಬೇಗ ಒಳ್ಳೆ ಹುಡುಗಿ ಬಂದು ಚೆನ್ನಾಗಾಗ್ಲಪ್ಪ ಮನೆ.
ಇಲ್ಲಿ ನಮ್ಮ ದೊಡ್ಡಮ್ಮ ಹೇಳ್ಕೊಡ್ತಾ ಇದ್ದಾರೆ, ಹಿಂಗೆ ಆಶೀರ್ವಾದ ಮಾಡಿರಿ, ಚೆನ್ನಾಗಿ ಒಳ್ಳೆ ಹುಡುಗಿ ಬರಲಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ರಾಖಿ ಕಟ್ಟಿದ್ದು ಎಲ್ಲ ಆದಮೇಲೆ, ಊಟ ಮಾಡಾದ್ಮೇಲೆ ಹೀಗೆ ಎಲ್ಲರೂ ಕಲ್ತಿದ್ದೀವಿ, ಒಂದು ವಿಡಿಯೋ ಮಾಡೋಣ ಅಂತ ಎಲ್ಲರನ್ನೂ ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಆಲ್ರೆಡಿ ನಾನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವೆಲ್ಲನೂ ನಾನು ಶಾರ್ಟ್ ವಿಡಿಯೋಗೆ ಮಾಡಬೇಕು ಅಂತ ಮಾಡಿರೋ ವೀಡಿಯೋಸು. ಹಾಗಾಗಿ ಈ ಲಾಂಗ್ ವಿಡಿಯೋದಲ್ಲಿ ಸ್ವಲ್ಪ ಬ್ಲರ್ ಬ್ಲರ್ ಕಾಣ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಆಗಿ ಪ್ಲೀಸ್.
ನೆಕ್ಸ್ಟ್ ಟೈಮ್ ಮಾಡಿದಾಗ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಬರೋ ಹಾಗೆ ವಿಡಿಯೋ ಮಾಡ್ತೀನಿ.
ಮತ್ತು ಇಲ್ಲಿ ಪಿಂಕ್ ಕಲರ್ ಹಾಕ್ಕೊಂಡು ಒಬ್ಬರು ಕುಂತಿದ್ದಾರಲ್ಲ, ಅವ್ರು ಬಂದುಬಿಟ್ಟು ನಮ್ಮ ಅತ್ತಿಗೆ ಅಂತ. ಆ ಅತ್ತಿಗೆದನ್ನು ಯೂಟ್ಯೂಬ್ ಇದೆ, ಅವ್ರದ್ದು ಬಂದ್ಬಿಟ್ಟು
ಶ್ರಾವ್ಸ್ 1992 ಅಂತ ಇದೆ ಅವ್ರದ್ದು ಯೂಟ್ಯೂಬು, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಿಂಗೆ ಎಲ್ಲರೂ ಖುಷಿ ಖುಷಿಯಾಗಿ ನಗ್ತಾ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಮತ್ತು ಹಾಗೆ ಸ್ವಲ್ಪ ಡ್ಯಾನ್ಸು ಮಾಡಿದ್ವಿ, ಅದನ್ನು ಹಾಗೆ ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಇದರಲ್ಲಿ
ಇದರಲ್ಲೂ ಲಾಸ್ಟಲ್ಲಿ ಹಾಕ್ತೀನಿ, ಬಟ್ ಸಾಂಗ್ ಇರೋದಿಲ್ಲ. ಸಾಂಗ್ ಹಾಕ್ಬಿಟ್ರೆ ಮತ್ತೆ ಕಾಪಿರೈಟ್ ಅಂತ ಬಂದ್ಬಿಡುತ್ತೆ. ಹಾಗಾಗಿ ನಾನು ಸಾಂಗ್ ಏನು ಹಾಕ್ದೇ ರೀತಿ ಹೀಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ.
ಮತ್ತು ನೆಕ್ಸ್ಟ್ ಏನಾಯಿತು, ಎಲ್ಲಿಗೆಲ್ಲ ಹೋಗಿದ್ವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿರುತ್ತೆ,
ಹಾಗಾಗಿ ವೆಯ್ಟ್ ಮಾಡಿ ನನ್ನ ವೀಡಿಯೋಗೋಸ್ಕರ.
Thank you for watching.
Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.